ಶಿಡ್ಲಘಟ್ಟ ವಿಶ್ವಕರ್ಮ ಜನಾಂಗದ ಒಂದು ವತಿಯಿಂದ ವಿಶೇಷವಾಗಿ ಈ ಒಂದು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಮ್ಮ ತಾಲೂಕಿನ ಕಚೇರಿಯಲ್ಲಿ ವಿಶೇಷವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ವತಿಯಿಂದ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದು, ಎಲ್ಲ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು, ನಮ್ಮ ಶಿಡ್ಲಘಟ್ಟ ತಾಲೂಕಿನ ನಾಲ್ಕು ಹೋಬಳಿಗಳಲ್ಲಿರುವಂಥ ಎಲ್ಲ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಒಂದು S L C, P U C, second P U C ಮತ್ತು ಸ್ನಾತಕೋತ್ತರ ಪದವಿ, ಅದರಲ್ಲೂ ವಿಶೇಷವಾಗಿ engineering, diploma, B B A ಈ ಒಂದು ಸ್ನಾತಕೋತ್ತರ ಪದವಿಗಳಲ್ಲಿ ಓದ್ತಾ ಇರುವಂತಹ ಮೂರು ವರ್ಷ ಅವರು ಈಗಾಗಲೇ ಅವರು ಅಭ್ಯಾಸ ಇದು ವ್ಯಾಸಂಗ ಮಾಡ್ತಾ ಇರಬೇಕು. ಅಂಥ ಒಂದು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಒಂದು ಗೌರವ ಪುರಸ್ಕಾರವನ್ನು, ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ. ನಮ್ಮ ತಾಲೂಕಿನಲ್ಲಿ ಯಾರೆಲ್ಲ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಎಪ್ಪತ್ತೈದು ಪರ್ ಶೇಕಡ ಎಪ್ಪತ್ತೈದು ಪರ್ಸೆಂಟ್ಗೂ ಹೆಚ್ಚಿನ ಒಂದು ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರತಿಭಾ ಪುರಸ್ಕಾರ ನೀಡ್ತಾ ಇದ್ದು, ದಯವಿಟ್ಟು ಎಲ್ಲ ನಮ್ಮ ಕುಲ ಬಾಂಧವರು ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಬೇಕು. ಮತ್ತು ಏನೆಲ್ಲ ನಮ್ಮ ಒಂದು ವಿಶ್ವಕರ್ಮ ಅಂದರೆ ನಮಗೆಲ್ಲ ಗೊತ್ತಿರುವಂಥದ್ದು, ಇಡೀ ವಿಶ್ವಕ್ಕೆ ಒಂದು ಏನೆಲ್ಲ ಎಲ್ಲ ಇದು ಯಾವುದೇ ಒಂದು ಜಾತಿ ಮತ ಪಂಥಕ್ಕೆ ಸಂಬಂಧವಿಲ್ಲದೆ ನಮ್ಮ ವಿಶ್ವಕರ್ಮ ಭಗವಾನರು ಇದನ್ನ ಕೊಟ್ಟಿರುವಂಥದ್ದು. ಅಂದರೆ ಪ್ರತಿಯೊಬ್ಬ ಏನೆಲ್ಲ ಕೆಲಸಗಳನ್ನು ಮಾಡ್ತಾ ಇದೀವೋ, ಆಡು ಮುಟ್ಟಿದ್ರೆ ಸೊಪ್ಪಿಲ್ಲ ಅಂತ ನಾವೇನು ಕರಿತೀವೋ ಅದಕ್ಕೆ ಪೂರಕವಾಗಿ ಆ ಒಂದು ವಿಶ್ವಕರ್ಮ ಎಲ್ಲ ಕೆಲಸಗಳು ಸಹ ತೊಡಸ್ಕೊಂಡಿರುವಂಥದ್ದು.
ಚಾಲನೆ ಕೊಡಿ ನೀವು, ಆಮೇಲೆ ಬೇಕಾದ್ರೆ ಅಧ್ಯಕ್ಷರು ನೋಡಿಕೊಂಡು ಅದು ಬಿಟ್ಟಿದ್ದು ಅಂತ ನಿಧಾನವಾಗಿ ಹೇಳು.
ಜಾತಿಗೆ ಮತಕ್ಕೆ ಅಂತ ಇಲ್ಲದೆ ಪ್ರತಿಯೊಬ್ಬರು ಸಹ ಇದನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಮ್ಮ ಜನಾಂಗದವ್ರು ಮಾತ್ರ ಅಂತಲ್ಲ, ಪ್ರತಿಯೊಬ್ಬರು ಸಹ ಭಾಗವಹಿಸಿದಾಗ ಇದರ ಒಂದು ಹೆಚ್ಚಿನ ಒಂದು ವಿಶೇಷ ನಾವು ತಿಳ್ಕೊಬೋದು. ಆದ್ದರಿಂದ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೇನೆ, ಯಾರೆಲ್ಲ ನಮ್ಮ ವಿದ್ಯಾರ್ಥಿಗಳಿದ್ದಾರೋ ದಯವಿಟ್ಟು ಆ ಹೋಬಳಿಯಲ್ಲಿರುವಂಥ ನಮ್ಮ ವಿಶ್ವಕರ್ಮ ಮುಖಂಡರು ಅಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಇದಕ್ಕೆ ಸೂಕ್ತವಾಗಿರುವಂಥ ಒಂದು ವಿಷಯಗಳನ್ನ ತಿಳಿಸಿ ಅವ್ರು ದಯವಿಟ್ಟು ಭಾಗವಹಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಈಗಾಗಲೇ ಗೊತ್ತಿರುವಂಥದ್ದು, ನಮ್ಮ ಜನಾಂಗ ತುಂಬ ಕಡಿಮೆ ಇರುವಂಥದ್ದು ನಮ್ಮ ತಾಲೂಕಲ್ಲಿ. ಆ ಇಂಥ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರನ್ನ ಸೇರಿಸುವಂಥ ಒಂದು ಕೆಲಸವನ್ನ ನಾವು ಮಾಡ್ತಾ ಇರುವಂಥದ್ದು. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಏನಿದೆಯೋ ಅದಕ್ಕೆ ಪೂರಕವಾಗಿ ನಮ್ಮೆಲ್ಲ ಆ ಒಂದು ಕುಲ ಬಾಂಧವರು ಎಲ್ಲ ಒಟ್ಟಾಗಿ ಸೇರಿದಾಗ ಇದರ ಇನ್ನಷ್ಟು ನಾವು ಹೆಚ್ಚಿನ ವಿಷಯಗಳನ್ನು ನಾವು ತಿಳ್ಕೊಂತ ಬರ್ಬೋದು. ಮತ್ತು ಇದೇ ರೀತಿಯಾಗಿ ಯಾವಾಗ ನಾವು ಒಗ್ಗಟ್ಟಿನಲ್ಲಿ ನಾವು ಸೇರ್ಕೊಂಡು ಈ ಒಂದು ಬರ್ತೀವೋ ಇನ್ನಷ್ಟು ಸವಲತ್ತುಗಳನ್ನು ನಾವು ಪಡಿತಾ ಹೋಗ್ತೀವಿ. ಆದ್ರಿಂದ ಎಲ್ಲರೂ ಸಹ ಭಾಗವಹಿಸಬೇಕಂತ ಕಳಕಳಿಯಾಗಿ ನಮ್ಮ ಶಿಡ್ಲಘಟ್ಟ ತಾಲೂಕಿನ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಸಹ ಭಾಗವಹಿಸಬೇಕು. ವಿಶೇಷವಾಗಿ ನಮ್ಮ ಒಂದು ಪಂಚಕಸುಬುಗಳಾಗಿರುವಂಥ ಎಲ್ಲ ಪಂಚಕಸುಬು ಅಂದರೆ ಚಿನಿವಾರ ಇರ್ಬೋದು, ಶಿಲ್ಪಿ ಆಗಿರ್ಬೋದು, ಕಮ್ಮಾರ, ಬಡಗಿ, ಈ ಎಲ್ರಿಗೂ ಸಹ ನಾವು ಈ ಸಂದರ್ಭದಲ್ಲಿ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಅಂದರೆ ಪ್ರತಿಯೊಬ್ಬರ ಗುರುತಿಸ್ಬೇಕು ಅನ್ನುವಂಥದ್ದು ನಮ್ಮ ಪ್ರಮುಖವಾದ ಉದ್ದೇಶ. ಅವರೆಲ್ಲರೂ ಸಹ ಇನ್ನಷ್ಟು ಏಳಿಗೆಗೆ ಬರಬೇಕು ಅನ್ನುವಂಥದ್ದು ಪ್ರಮುಖವಾದ ಉದ್ದೇಶ. ಆದ್ದರಿಂದ ಎಲ್ಲರೂ ಸಹ ಭಾಗವಹಿಸಿ ಈ ಒಂದು ವಿಶ್ವ ಕರ್ಮ ಜಯಂತಿಯ ಒಂದು ಯಶಸ್ಸಿಗೆ ತಾವೆಲ್ಲರೂ ಸಹ ಕಾರಣೀಭೂತರಾಗಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ.
ಎಲ್ಲ ವಿಶ್ವಕರ್ಮ ಜನಾಂಗದವರಿಗೆ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಸೆಪ್ಟೆಂಬರ್ ಹದಿನೇಳನೇ ತಾರೀಕು ವಿಶ್ವಕರ್ಮ ಜಯಂತ್ಯೋತ್ಸವದ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು. ಹೀಗಾಗಿ ನಮ್ಮ ವಿಶ್ವಕರ್ಮ ಜನಾಂಗದವರು ಏನಿದ್ದಾರೆ, ಎಲ್ಲ ತಾಲೂಕಿನಲ್ಲಿ ಯಾವ ರೀತಿ ಅದ್ಧೂರಿಯ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಎಲ್ರಿಗೂ ಗಮನ ಗಮನಕ್ಕೆ ಬ ಬರ್ತಾ ಇದೆ. ತಿಳ್ಕೊಂಡು ಎಲ್ಲ ಎಲ್ಲರೂ ಸಹ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕುಲಬಾಂಧವರು ನಮ್ಮ ಶಿಡ್ಲಘಟ್ಟ ತಾಲೂಕಿನ ಆಫೀಸ್ನಲ್ಲಿ ಬಂದು ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಿದ್ದೇನೆ. ನಮ್ಮ ನಮ್ಮ ಇವರು ಸುಂದರಾಚಾರ್ಯ ಏನು ಹೇಳಿದ್ದಾರೆ, ನಮ್ಮ ವಿಶ್ವಕರ್ಮದ ಬಗ್ಗೆ ಎಲ್ಲ ವಿಚಾರಗಳನ್ನು, ಸಂಘ ವಿಚಾರಗಳನ್ನು ತಿಳಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಒಂದು ಐದು ಜನ ಪಂಚಕಸುಬುಗಳು ಏನಿದ್ದಾರೆ ಅವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು. ಐದು ಕಸುಬುಗಳೇನೆಂದರೆ, ಒಂದು ಶಿಲ್ಪಿ, ಎರಡನೇದಾಗಿ ಬಂಗಾರ ಕೆಲಸ, ಮೂರನೇದು ಬೆಳ್ಳಿ ಮತ್ತು ಬಂಗಾರದ ಕೆಲಸ ಮಿಕ್ಸ್ ಮಾಡುವಂಥದ್ದು, ಆಮೇಲೆ ಗ ಇದು ಮರಗೆಲಸ. ಈ ಒಂದು ಪಂಚಕಸುಬುಗಳಿಗೆ ಸನ್ಮಾನ ಇರುತ್ತೆ. ತಾವುಗಳು ಯಾರಾದರೂ ಇದ್ದರೆ ಅದನ್ನೊಂದು ಮಾಹಿತಿ ಕೊಡಬೇಕು. ನಮ್ಮ ಸುಂದರ ಮೇಷ್ಟಿದ್ದಾರೆ, ಅವ್ರಿಗೆ ತಿಳಿಸಿ ಅದನ್ನೊಂದು ಮಾಹಿತಿ ತಗೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತಲ್ಲಿ ಎಲ್ರಿಗೂ ಬೇಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಸನ್ಮಾನ್ಯ ಶ್ರೀ ಬಿ ಎಲ್ ರವಿಕುಮಾರ್ ಸರ್ ಅವರು ನಮ್ಮ ಸ ನಮ್ಮ ಒಂದು ಜನಾಂಗದ ಮಕ್ಕಳಿಗೆ, ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಲು ಒಪ್ಕೊಂಡಿರ್ತಾರೆ. ಹಾಗೂ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ತಹಶೀಲ್ದಾರ್ ಅವರು ಅದಕ್ಕೆ ತಕ್ಕಿನ ಪ್ರತಿಯೊಂದು ವ್ಯವಸ್ಥೆಯನ್ನು ಅವರು ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಹಾಗೂ ನಮ್ಮ ತಾಲೂಕು ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರುಗಳು ಹಾಗೂ ಜನಾಂಗದ ಮುಖ್ಯ ಕಾರ್ಯಕರ್ತರು ಒಟ್ಟಿಗೆ ಸಹಯೋಗದೊಂದಿಗೆ, ಮೂರು ಜನ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಮೊದಲನೆಯದಾಗಿ ಈ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿರ್ತಕ್ಕಂಥ ಸರ್ಕಾರಕ್ಕೆ ನಾವು ನಮ್ಮ ಜನಾಂಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಈಗ ಏನು ನಡೀತಾ ಇದೆ ಹದಿನೇಳನೇ ತಾರೀಕು ವಿಶ್ವಕರ್ಮ ಜಯಂತಿಗೆ, ನಮ್ಮ ಸಹಪಾಠಿಗಳು ಹೇಳಿರ್ತಕ್ಕ ತಕ್ಕಂತೆ ನಮ್ಮ ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಹಾಗೂ ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಸ್ನಾತಕೋತ್ತರ ಪದವಿಯಲ್ಲಿ ಮೂರನೇ ವರ್ಷ ಪೂರೈಸಿರ್ತಕ್ಕಂಥ ಪೂರೈಸ್ತಾ ಇರ್ತಕ್ಕಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಮ್ಮ ಅಧ್ಯಕ್ಷರು ಹೇಳಿದ ಥರ ಐದು ಜನ ಪಂಚಕಸುಬುಗಳಿಗೆ ಗುರುತಿಸಿ ಅವರಿಗೆ ಸನ್ಮಾನವನ್ನು ಮಾಡೋದು. ಅದು ಯಾವ ರೀತಿಯಲ್ಲಿ ಹಮ್ಮಿಕೊಂಡಿದ್ದೀವಿ ಅಂದರೆ, ನಾಲ್ಕು ಹೋಬಳಿಯಿಂದ ನಾಲ್ಕು ಜನ ಹಾಗೂ ನಮ್ಮ ಕಸಬಾಯಿಂದ ಒಬ್ಬರು, ಒಟ್ಟಿಗೆ ಐದು ಜನ ನಾವು ಗುರುತಿಸಿ ಅವರಿಗೆ ನಾವು ಸನ್ಮಾನವನ್ನು ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲ ನಮ್ಮ ವಿಶ್ವಕರ್ಮ ಕುಲಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು, ಎಲ್ಲ ಸಾರ್ವಜನಿಕರು ಸೇರಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಈ.